ಅಪ್ಪ ಚಾ ತಗೋರಿ.
ಬಾ ಮಗಳೇ, ಬಂದೆಮ್ಮ ಬಾ. ಕೂಡಮ್ಮ, ನೀನು ಕೂಡ ಒಂದೆರಡು ಮಾತಾಡೋದಾದ ಮಗಳೇ.
ಹೇಳಪ್ಪ, ಏನು?
ನೀನು ಸಣ್ಣಕ್ಕಿದ್ದಾಗ ನಿಮ್ಮಮ್ಮ ತೀರ್ಕೊಂಡು ಹೋದ್ಲು. ನಿನ್ನ ಓದಿಸಿದ್ದು ಬೆಳೆಸಿದ್ದು ಎಲ್ಲ ನಿನ್ನ ಸ್ವಾದರತ್ತಿ ನನ್ನ ತಂಗಿ. ಅದಕ್ಕಂತಾನೆ ಅವ್ರದ್ದು ಋಣ ನಮ್ಮ ಮೇಲೆ ಭಾಳ ಅದಮ್ಮ. ತಂಗಿ ಮಗನಿಗೆ ನಿನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ನನಗೆ ಆಸೆ ಅದ. ಏನೋ ಭಾಳ ಅಂದ್ರೆ ಅವನಿಗೆ ಒಂದು ನಲವತ್ತು ನಲವತ್ತೈದು ವಯಸ್ಸಿದ್ದವು. ಅದಕ್ಕೆ ಅವ್ರದ್ದು ಋಣ ಅರಿವು ಮಾಡ್ಕೋಬೇಕಾದ್ರೆ ಇದು ಒಂದು ನನಗೆ ಅವಕಾಶ ಆದಮ್ಮಮ್ಮ. ನೀನು ಆ ಸೋದರಮಾವ ಮಗನ ಮದುವೆ ಆದೆ ಅಂತಂದ್ರೆ ನನಗೂ ಮನಸ್ಸಿಗೆ ಸಂತೋಷ ಆಗ್ತದ. ಇದೊಂದು ಆಸೆ ನಾನು ಪೂರೈಸಿಬಿಡು ಮಗಳೇ.
ನೀ ಹೆಂಗ್ ಹೇಳ್ತಿ ಹಂಗಪ್ಪ, ನಾ ಮಾಮನ ಮದುವೆ ಆಗ್ತೀನಿ.
ಆಯ್ತು ಮಗಳೇ. ಈ ಮಾತು ಯಾಕೆ ಕೇಳಕತ್ತೀನಿ ಅಂತಂದರೆ, ವಯಸ್ಸಿಗೆ ಬಂದ ಮಗಳ ಜವಾಬ್ದಾರಿ ಹಳದ ತಂದೆ ಕೈಯಾಗಿರುತ್ತಂತಮ್ಮ. ಹೊರಗಡೆ ಜಗತ್ತು ಸರಿಗಿಲ್ಲ ಮಗಳೇ. ಈ ಲವ್ವು ಪವ್ವು ಅಂತೇಳಿ ಅದರ ಬಲಿಗೆ ಬಿದ್ದು ನಿಮ್ಮ ಜೀವನನೂ ಹಾಳು ಮಾಡ್ಕೋಬೇಡ್ರಿ, ನಮ್ಮ ಮರ್ಯಾದೆನೂ ಕಳಿಬೇಡ್ರಿ ಏನಮ್ಮ. ಭಾಳ ಸೂಕ್ಷ್ಮವಾಗಿರ್ಬೇಕಂತ ಹೇಳಕತ್ತೀನಿ.
ನಾ ನಿನ್ ಮಗಳು, ನಿನ್ ಮರ್ಯಾದೆ ಹೋಗುವಂತ ಕೆಲಸ ನಾ ಯಾವತ್ತೂ ಮಾಡಂಗಿಲ್ಲ. ಈ ಲವ್ ಗಿವು ನಂಗೆ ಬೇಕಾಗೂ ಇಲ್ಲ. ನೀವ್ ಹೆಂಗ್ ಹೇಳ್ತೀರಲ್ಲ ಹಂಗ ನಾ ಕೇಳ್ತೀನಿ.
ಆಯ್ತು ಮಗಳೇ, ನಮ್ಮಮ್ಮ ಬಂಗಾರಮ್ಮ, ನನ್ನ ಮಾತು ಯಾವತ್ತೂ ಮೀರಿಲ್ಲಮ್ಮ ನೀನು. ಮಗಳೇ, ನಾನು ಸ್ವಲ್ಪ ಹೊರಗಡೆ ಕೆಲಸ ಅದಮ್ಮ. ಇವತ್ತು ಸಂಜೆಗೆ ನಿಮ್ಮ ಮಾವು ಬರ್ತಾನೆ ಕರೆಯೋದಕ್ಕೆ. ಹಾಂ, ಜಲ್ದಿ ರೆಡಿ ಆಗಿ ಅವನ ಜೊತೆಗೆ ಹೋಗಿಬಿಡು ಏನಮ್ಮ.
ಸರಿ.
ಹಾಂ, ನಾ ಬರಲ್ಲ ಮಗಳೇ.
ಹಾ ಮಾಮ, ಒಂದ್ ನಿಮಿಷ ಕಾರ್ ಸೈಡಿಗೆ ಹಾಕ್ರಿ.
ಅವ್ವ ಸತ್ತ ಮೇಲೆ ನೀವ ಬೆಳೆಸಿದ್ರಿ, ನನ್ನ ನೀವ ಓದಿಸಿದ್ರಿ. ಅಪ್ಪಗ ನಾ ಯಾವತ್ತೂ ವಿರುದ್ಧಾಗಿ ಮಾತಾಡಿಲ್ಲ, ನಿಮಗೂ ನಾ ವಿರುದ್ಧ ಮಾತಾಡ್ಲಿಕ್ಕೆ ಆಗಂಗಿಲ್ಲ. ಅಪ್ಪ ಭಾಳ ನಂಗೆ ಮದ್ವೆ ಆಗಾಗ ಅಂತ ಹೇಳಿ ಭಾಳ ಫೋರ್ಸ್ ಮಾಡಾತನ. ನಿಮ್ನ ಯಾವತ್ತೂ ಆ ಭಾವನೆಯಿಂದ ನಾನು ನೋಡಿಲ್ಲ. ದಯವಿಟ್ಟು ಮಾಮ.
ಇದರಲ್ಲಂದೇನಿಲ್ಲ, ಮನೆಗೆ ಅಪ್ಪ ಅಮ್ಮ ಹೆಂಗಂತಾರ ಹಂಗ.
ನನಗೂ ನಂದೇ ಆದ ಕನಸುಗಳು, ಭಾವನೆಗಳ, ಆಸೆಗಳಿದಾವ ಮಾಮ. ನಾ ಒಂದು ಹುಡುಗನ್ ಭಾಳ ಇಷ್ಟಪಟ್ಟೇನಿ.
ಸರಿ, ಮನೆಗೆ ಹೋಗಿ ವಿಚಾರ ಮಾಡೋಣ, ಸದ್ಯಕ್ಕೆ ಇಲ್ಲಿಂದ ಹೋಗೋಣ ಬಾ.
ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ. ಕಮ್ ಕಮಲ ಕಮಲ, ಯಾಕೆ ಅಡ್ಡಲಾಗಿ ದೊಮ್ಮೆ ದೊಮ್ಮೆ ಏನಾಯ್ತು ನಿನಗೆ? ಅರ್ಜೆಂಟ್ ಮಾತಾಡೋದೈತಿ ಅಂತೇಳಿ ಫೋನ್ ಮಾಡಿ ಕರೆಸಿದಿ, ಸುಮ್ಮನೆ ಕುಂತ್ಕೊಂಡಿಲ್ಲ, ಮಾತಾಡ.
ಅಪ್ಪ ಮದ್ವೆ ಆಗಂತ ಹೇಳಿ ಭಾಳ ಫೋರ್ಸ್ ಮಾಡಾತಾರ.
ಏ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ನಾನು ನಿಮ್ಮ ಅಪ್ಪನ ಜೊತೆ ಮಾತಾಡ್ತೇನಂತ ಟೆನ್ಷನ್ ತೊಗೋಬೇಡ.
ಅಪ್ಪನ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ. ಮುಂದಿನ ವಾರನ ಮಾಮನ ಜೊತೆ ಮದ್ವೆ ಫಿಕ್ಸ್ ಮಾಡ್ಯಾನ.
ಏ ಅದು ಹೆಂಗೆ ಫಿಕ್ಸ್ ಮಾಡ್ತಾನಲೇ? ನಿನ್ನೆ ಕೇಳಾರ್ದ ಫಿಕ್ಸ್ ಮಾಡ್ತಾನ? ನೀ ತಲೆ ಕೆಡ್ಸೋಬೇಡ, ನಿಮ್ಮ ಅಪ್ಪನ ತಲೆ ಬಂದು ನಾ ಮಾತಾಡ್ತೇನಂತ.
ನೀ ಏನೂ ಮಾತಾಡೋದು ಬೇಡ, ನಾ ಹೇಳ್ದಂಗೆ ಕೇಳು ಸಾಕು.
ಏನು ನಿನ್ನ ವಿಚಾರ, ಏನು ಮಾಡ್ಬೇಕಂತ ಮಾಡಿದ್ದಿ? ಅದನ್ನು ಸ್ವಲ್ಪ ಬಾಯ್ ಬಿಟ್ಟರೆ ಹೇಳಾರ ಹೇಳು.
ಓಡ್ ಹೋಗುನು.
ಮನ್ಯಾಗ ನನಗೂ ಅಪ್ಪ ಅಮ್ಮ ಅದಾರ, ನನ್ನ ಮೇಲೆ ಭಾಳ ಕನ್ಸು ಕೊಟ್ಕೊಂಡಾರ. ನನ್ನ ಮಗ ತಂಗಿ ಮದ್ವೆ ಮಾಡ್ತಾನ, ನನ್ನ ಮಗ ತಮ್ಮನ ಸಾಲಿ ಕಲಿಸ್ತಾನ, ನನ್ನ ಮಗ ಮನೆ ಕಟ್ತಾನ, ನನ್ನ ಮಗ ನಮ್ಮನ್ನ ಚಲೋ ನೋಡ್ಕೊಂತಾರ ಅಂತೇಳಿ ಭಾಳ ಕನಸ್ಕೊಂಡಾರ. ಅಪ್ಪಿತಪ್ಪಿ ನಾನಾ ಓಡೋದ್ರೆ ಅವ್ರ ಕನಸಿಗೆ ಬೆಂಕಿ ಹಚ್ಚಿದಂಗೆ ಆಗತ್ತೆ.
ಹುಡುಗಿಯಾಗಿ ನಾನು ಅಪ್ಪನ್ ಬಿಟ್ಟು ಬರಾತೀನಿ. ಸ್ವಲ್ಪ ದಿನ ಓಡ್ ಹೋದ್ ಬಂದ್ಮೇಲೆ ಎಲ್ಲ ಸರಿ ಹೋಗುತ್ತೆ.
ಓಡೋಗಿ ಬಂದ್ಮೇಲೆ ಎಲ್ಲ ಸರಿ ಆಗುತ್ತ. ನನಗೆ ನಂಬಿಕೆ ಇಲ್ಲ. ನೋಡ್ ಕಮಲ, ವಿಚಾರ ಮಾಡು, ವಿಚಾರ ಮಾಡಿ ನಿರ್ಧಾರ ತಗೋ.
ನಾ ಎಲ್ಲ ವಿಚಾರ ಮಾಡೀನಿ, ನನಗೆ ಗೊತ್ತಿಲ್ಲ. ಇವತ್ತು ರಾತ್ರಿ ಹತ್ತು ಗಂಟೆಗೆ ಬಸವೇಶ್ವರ ಸರ್ಕಲ್ ಹತ್ರ ನಾ ಬಂದು ನಿಲ್ತೇನಿ. ನೀ ಬರ್ತೀಯೋ ಇಲ್ಲೋ ಗೊತ್ತಿಲ್ಲ. ಬಂದ್ರೆ ನಿನ್ ಜೊತೆ ಇರ್ತೇನಿ, ಇಲ್ಲಾಂದ್ರೆ ನಿನ್ ದಾರಿ ನಿನಗ, ನನ್ ದಾರಿ ನನಗ.
ಏನು ಮಾಡ್ಬೇಕಂಬುದು ಒಂದು ಗೊತ್ತಾಗಲ್ತು. ಆಕೆ ನೋಡಿದ್ರೆ ಹತ್ತು ಗಂಟೆ ಬಾ ಅಂತ ಹೇಳ, ಬಂದಿಲ್ಲ ಅಂದ್ರೆ ತಂದಾರಿ ತಾ ನೋಡ್ಕೊಂತಾಳಂತ.
ಜಾಸ್ತಿ ಯೋಚನೆ ಮಾಡ್ಬೇಡ ದೇವ, ಬೇಗ ಡಿಸೈಡ್ ಮಾಡಿಬಿಡು.
ಅವ್ರು ಯಾರಂತ ಗೊತ್ತಿಲ್ಲ, ಆಮೇಲೆ ಅವನಿಗೆ ಗುಮ್ಮದಲ್ಲ ನಮ್ಮಿಬ್ರು ಗುಮ್ಮ್ಯಾರ ಅಂತೀನಿ.
ಎಂಥವನಪ್ಪ ನೀನು, ಬರೋ ಒಂದು ತೊಲೆ ಬಂಗಾರಕ್ಕನ್ನು ನಮಗೆ ಕಲ್ಲಾಕಿಡವನು. ಎದಕ್ಕೆ ಚಿಂತೆ ಮಾಡ್ತಾ ಕೊಡಿ? ಆ ಹುಡುಗಿನೇ ಫೋನ್ ಮಾಡಿ ಬರ್ತನಂತ ಹೇಳಕ್ಕಲ್ಲಕ್ಕ ನೀನು ಎದಕ್ಕೆ ಚಿಂತೆ ಮಾಡ್ತಿ? ಹೋಗಿಬಿಡು ಸುಮ್ಮನೆ, ಇಂಥ ಅವಕಾಶ ಆಮೇಲೆ ಸಿಗೋದಿಲ್ಲ.
ಹಂಗಲ್ಲ ಬಾಬಣ್ಣ, ಇವ್ರ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ.
ಏ ಯಪ್ಪ, ಆಕಿಗೆ ಅವ್ರ ಅಪ್ಪ ಅಮ್ಮನ ಚಿಂತಿಲ್ಲ, ಇವನಿಗೇನಪ್ಪ ಗಂಡ ಮಗ ಆಳವನಿಗೆ ಹತ್ತು ಮಂದಿ ಅಂತ. ಸುಮ್ಮನೆ ಮುಂದೆ ನೋಡಿ ಹೋಗ್ಬಿಡು ದೇವ, ಏನು ಚಿಂತೆ ಮಾಡಬೇಡ ನೀನು.
ಯಾಕೆ ಅಂಜಿಗೆ ಬರಕತ್ತಿಲ್ಲ?
ತೋ ಎದ್ರದ್ದು ಅಂಜಿಕೆ ನಿನಗೇನು? ಅವ್ರ ಅಪ್ಪ ಅಮ್ಮಂದು ಅಂಜಿಕೆ ಏನು? ಅವ್ರ ಅಪ್ಪ ಅಮ್ಮ ಹೆಣ್ಣಡ್ದವನಿಗೆ ಮಗಳನ್ನ ಮೆಟ್ಟಿಗಿಟ್ಕೊಂಬೋದಕ್ಕಿಲ್ಲ, ನಿನಗೆ ಬಂದ ಅವನು ಏನಂತಾನ? ಅಷ್ಟಕ್ಕೆ ಅವನು ಬಂದು ಅನ್ನಂದ್ರೆ ಅವಳ ಸಣ್ಣ ಕಡ್ದು ಬಿಡ್ತೀನಿ.
ಅವನ ಕಡೆದಲ್ಲ ಸಣ್ಣ, ನಾವಿಬ್ರು ಜೊತೆಗಿರ್ತೀವಲ್ಲ ನಮ್ಮನ್ನ ಕಟ್ತಾರೆ ಸಣ್ಣ.
ಏ ಸುಮ್ಮನಿರು, ಏನು ಮಾಡ್ಬೇಕು ಗೊತ್ತಾಗಲ್ತು. ನೀವು ಸುಮ್ಮನೆ ನಿಮ್ಮ ಪಾಡಿ ನೀವು ಮಾತಾಡಿದ್ರೆ.
ತಮ್ಮ, ಇಂಥ ಅವಕಾಶ ಮತ್ತೆ ಸಿಗೋದಿಲ್ಲ. ಹುಡುಗಿ ಹೇಳ, ಸುಮ್ಮನೆ ಹೋಗಿಬಿಡು, ಮುಂದಿಂದು ವಿಚಾರ ನನಗೆ ಬಿಡು. ಅದ್ರ ಚಿಂತೆ ಮಾಡಕತ್ತಿದ್ದೇನು? ಏನು ರೊಕ್ಕಿಲ್ಲ ಏನು ಅಲ್ಲೇ ನೀನು ಸುಮ್ಮನೆ ಯಾಕ ಇವು ಹತ್ತು ಸಾವಿರ ಅವ ಸಗ ಹೋಗಿ ಹೋಗಿಬಿಡು, ಆದದ್ದಾಗಲಿ ಮುಂದಿಂದ ನಾನು ನೋಡ್ಕೊಂತೀನಿ. ಅವು ಹೆಂಗಸ್ರು ಚಿಂತೆ ಮಾಡ್ಕೊಂತ ಕುಂತಾನು, ಇಂಥ ಅವಕಾಶ ಸಿಗ್ತದ? ಏ ಸ್ವಲ್ಪ ನೀವೊಂದಿಟ್ಟು ಸಪೋರ್ಟ್ ಮಾಡ್ರ ಮಾರ.
ಬಾಬಾ ಹೇಳೋದನ್ನ ಕರೆ ಅನಿಸ್ತದ, ಧೈರ್ಯ ಮಾಡಿ ಹೋಗ್ಬಿಡು, ಮುಂದೆ ಏನಾಗ್ತದ ನಾವು ನೋಡ್ಕೊಂತೀವಿ.
ನೋಡಪ್ಪಣ, ನೋಡ್ರಪ್ಪ, ನಿಮ್ಮ ಧೈರ್ಯದ ಮೇಲೆ ಆಕಿನ ಕರ್ಕೊಂಡು ಹೋಗ್ತೀನಿ. ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಂದ್ರೆ ನೀವು ನನ್ನ ಜೊತೆಗೆ ಇರ್ತಾರಲ್ಲ.
ಅದ್ರ ಚಿಂತೆ ಬಿಟ್ಟು ಬಿಡು ಹಾಕೊಡಿ. ತಮ್ಮ, ನಾನು ಅವತ್ತು ಹೇಳಿನಿಲ್ಲ, ಆ ಹುಡುಗಿ ಅಪ್ಪನ ಸ್ಥಾನದಾಗ ನಿಂತು ಮದುವೆ ಮಾಡ್ತನಪ್ಪ ಅಂತ ಹೇಳಿಬಿಟ್ಟಿನಿ. ಆಯ್ತು, ಒಂದೇ ಮಾತು. ಇಂಥವ್ರು ರಗಡಾಗ್ಯಾವ ಊರಾಗ ನೋಡಿಲ್ಲ ನಾವು. ಏನೋ ಒಂದು ನಾಲ್ಕು ದಿನ ಬಿಸಿ ಇರ್ತದಪ್ಪ, ಆಮ್ಯಾಗ ಎಲ್ಲರೂ ತಾವು ತಣ್ಣಗಾಗಿ ಬಿಡ್ತಾರೆ. ಈಗ ಅತ್ತೆ ಮಾವ ಹಳೆ ಎಲ್ಲರೂ ಕಲ್ತು ಬಡದಾಡಿ ಗುಡಿಗೆ ಪಡಿಗೆ ಲಗ್ನ ಮುಹೂರ್ತ ಓಡಾಡ್ತಾರೆ. ಚಿಂತೆ ಮಾಡ್ತಾವ ಚಿಂತೆ. ಆ ಮುಂದಿಂದ ನನಗೆ ಬಿಟ್ಟು ಬಿಡ ಜುಮ್ಮೆದಾರ, ಆಯ್ತಾ? ಅದು ಏನೇ ಬರಲ್ಲ ನಾನು ಇರ್ತೇನೆ, ಹೋಗ್ಬಿಡು, ಇವತ್ತು ಟೈಮ್ ಇಲ್ಲ.
ಆಯ್ತು, ನೀವು ಇಷ್ಟೆಲ್ಲ ಹೇಳಕೈತಿರಿ, ಧೈರ್ಯ ಕೊಡಕೈತಿರಿ ಅಂದಮೇಲೆ ಆಗಿದ್ದ ಆಗ್ಬಿಡ್ಲಿ, ಕರ್ಕೊಂಡು ಹೋಗ್ಬಿಡ್ತೀನಿ ಇವತ್ತು.
ದರನಾ ದರನಾ ರನಾ. ಜೋಡಿ ಹಕ್ಕಿಯ ಮ್ಯಾಲೆ ಗಿಡುಗನ ಕಣ್ಣು ಬಿತ್ತು, ಜೋಡಿ ಹಕ್ಕಿಯ ಮ್ಯಾಲೆ ಗಿಡುಗನ ಕಣ್ಣು ಬಿತ್ತು, ಹಾರ್ಯಾವೋ ಹಕ್ಕಿಗಳು ನೆಮ್ಮದಿಯ ಗೂಡು ಬಿಟ್ಟು, ಹುಚ್ಚು ಕೋಡಿ ಮನಸ್ಸು ಕಟ್ಟಿ ನೂರು ಕನಸು, ಹುಚ್ಚು ಕೋಡಿ ಮನಸ್ಸು ಕಟ್ಟಿ ನೂರು ಕನಸು, ಬಯಲಿಗೆ ಬೀಳಿಸದೋ ಈ ವಯಸ್ಸು, ಬಯಲಿಗೆ ಬೀಳಿಸದೋ ಈ ವಯಸ್ಸು. ತಂದೆ ಇಲ್ಲ ತಾಯಿ ಇಲ್ಲ, ಕಷ್ಟಕ್ಕಿಲ್ಲಿ ಜೊತೆ ಯಾರಿಲ್ಲ, ತಂದೆ ಇಲ್ಲ ತಾಯಿ ಇಲ್ಲ, ಕಷ್ಟಕ್ಕಿಲ್ಲಿ ಜೊತೆ ಯಾರಿಲ್ಲ, ನಾನು ನೀನೇ ಎಲ್ಲಿ ಎಲ್ಲ ಬೇಲಿ ಇಲ್ಲ, ನಾನು ನೀನೇ ಎಲ್ಲಿ ಎಲ್ಲ ಬೇಲಿ ಇಲ್ಲ. ಹೆಗಲಿಗೆ ಹೆಗಲಾಗಿ ಇರುವೆನಾ ಜೊತೆಯಾಗಿ, ಹೆಗಲಿಗೆ ಹೆಗಲಾಗಿ ಇರುವೆನಾ ಜೊತೆಯಾಗಿ, ದೇವರೇ ಎದುರಾದರೂ ಬೇಡುವೆ ನಿನಗಾಗಿ, ದೇವರೇ ಎದುರಾದರೂ ಬೇಡುವೆ ನಿನಗಾಗಿ.
ಬ್ರೋಕರ್ ಬಾಬಣ್ಣ ಇಷ್ಟೊತ್ನಾಗ ಯಾಕೆ ಮಾಡ್ಯಾನ ಅಣ್ಣ?
ಯಪ್ಪ, ಎಲ್ಲಿದ್ದೆ ಪೋಯಪ್ಪ?
ಭಾಳ ದೂರ ಬಂದಿವಣ್ಣ, ಒಂದು ಎರಡು ನೂರು ಕಿಲೋಮೀಟ್ರ್ ಆಗಿರ್ಬೋದು.
ಯಪ್ಪೂ
ಯಾಕಣ್ಣ ಏನಾಯ್ತು, ಅಳಕತ್ತಿದ್ದಿ? ಆಯ್ತು.
ಯಪ್ಪ, ಎರಡು ದಿನ ಆಯ್ತು ನನ್ನ ಮಗಳು ಕಾಣವಳ್ಳ ಯಮ್ಮೂ.
ಆ ನಿನಗ ಮಗಳಿದ್ಲ ಅಣ್ಣ? ನಿನ್ನ ಮಗಳಿದ್ದು ಸುದ್ದಿ ನಮ್ಗೆ ಹೇಳಿಲ್ಲ ಲೋ ಮಾರಾಯ.
ಇಲ್ಲಪ್ಪ ಯಪ್ಪ, ಆಕೆ ಸಣ್ಣಕ್ಕಿದ್ದಾಗಲಿಂದ ಅವ್ರ ಅತ್ತೆ ಮನೆಗೆ ಬಿಟ್ಟಿದ್ನಲ್ಲ, ಅಲ್ಲೇ ಬೆಳೆದ್ಲು. ಊರಿಗೆ ಭಾಳ ಬಂದಿಲ್ಲಪ್ಪ ಆಕಿ. ಅದೇನೋ ನಿನ್ನೆ ಲವ್ ಪವ್ ಅಂತ ಹೇಳಿ ಲೆಟ್ರ್ ಬರೆದಿಟ್ಟು ಯಾವನ ಜೊತೆಗೆ ಓಡಿ ಹೋಗ್ಬಿಟ್ಟಳ ತಮ್ಮ.
ನೀ ಏನು ತಲೆ ಕೆಡ್ಸಬೇಡ, ನೀ ಅಳಕ್ ಹೋಗ್ಬೇಡ. ನಿನ್ನ ಮಗಳು ಎಲ್ಲೇನೇ ಇರಲಿ, ಒಂದು ಹುಡುಕಿ ನಿನ್ನ ಮಗಳ ನಿನ್ನ ಮುಂದೆ ತಂದು ನಿಂದಿರ್ತೀನಿ ಅಣ್ಣ. ಇಡೀ ಊರಿಗೆ ಲಗ್ನ ಮಾಡಿಸಿದ ದೇವ್ರಣ್ಣ ನೀನು. ನಿನ್ನ ಮಗಳ ಓಡಿಸ್ಕೊಂಡು ಹೋಗ್ಯಾನಂದ್ರೆ ಅವನು ರುಂಡ ಕಡ್ದು ನಿನ್ನ ಮುಂದೆ ಇಡ್ತೀನಿ ಅಣ್ಣ.
ಬ್ರೋಕರ್ ಬಾಬಣ್ಣ ಅಂದ್ರೆ ಜಗತ್ತಿಗೆ ಹೆಸರಿತ್ತಪ್ಪೋ, ನನ್ನ ಮರ್ಯಾದೆಲ್ಲ ಹಾಳಾಗೋಯ್ತು ಅಮ್ಮೂ. ಈ ವಿಷಯ ನನಗೆ ನಿನಗೆ ಇಬ್ಬರಿಗೂ ಗೊತ್ತಿರ್ಬೇಕು ಪೋಯಪ್ಪ, ಹೊಟ್ಟೆ ಗಿಟ್ಟಗ ಪೋ ತಮ್ಮ.
ಎಂತ ಮಾತಾಡ್ತಾನ, ಎಂತ ಮಾತಾಡ್ತಿದ್ದಿ ಅಣ್ಣ? ನಿನ್ನ ಮಗಳಂದ್ರೆ ನನಗೆ ತಂಗಿ ಸಮಾನ. ಒಂದು ನಮೂನೆ ನನ್ನ ತಂಗಿನೇ ಓಡಿಸ್ಕೊಂಡು ಹೋಗೋಷ್ಟು ಫೀಲ್ ಆಗಿಬಿಟ್ಟದ ನನಗೆ. ಬೇಡಣ್ಣ, ನೀ ಅಳಕೋಬೇಡ. ನಾಳೆ ಸಂಜೆ ಪಟ್ಟಿಗೆ ನಿನ್ನ ಮಗಳು ನಿನ್ನ ಮುಂದೆ ಇರಬೇಕಣ್ಣ. ಆ ವ್ಯವಸ್ಥೆ ಮಾಡ್ತೀನಿ ನಾನು. ನೀ ಫೋಟೋ ಕಳ್ಸೋಣ, ನಾನು ಮಾತಾಡ್ತೀನಿ.
ಕಳಿಸ್ತೀನಿ ನೋಡಪ್ಪ.
ಕಳ್ಸೋಣ. ಅಂತ ಒಳ್ಳೆ ಮನುಷ್ಯ ಬಾಬಣ್ಣನ ಮಗಳು ಕರ್ಕೊಂಡೇನಂತ ಅವನು ಬಿಡೋದಲ್ಲ, ನಾವು ರುಂಡ ಕಡ್ದು ಬಿಡ್ತಾನ ಅವನು. ನಾನು ಬಂತ ಫೋಟೋ.
Yeah, come, come, Kamala. Yeah, yeah, Kija Kamala. Ha, ha. She's a Kamala. Kamala, come on.